ಎಂಟು ಪಾಯಿಂಟ್ ಐದು ಕೆಜಿ ತೂಕದ ಗಡ್ಡೆ ತೆಗೆದ ಕೊಪ್ಪಳ ಕಿಮ್ಸ್ ವೈದ್ಯರು. ತಾಲೂಕಿನ ಬಿಸರಳ್ಳಿ ಗ್ರಾಮದ ನಿವಾಸಿ ಮಮತಾಜ್ ಗಂಡ ಹುಸೇನ್ ಸಾಬ್ ಎಂಬ ನಲವತ್ತೈದು ವರ್ಷದ ವಯಸ್ಸಿನ ರೋಗಿಯ ಹೃದಯದಲ್ಲಿದ್ದ ಎಂಟು ಪಾಯಿಂಟ್ ಐದು ಕೆಜಿ ತೂಕದ ಗಡ್ಡೆಯನ್ನ ಶಸ್ತ್ರಚಿಕಿತ್ಸೆ ಮೂಲಕ ಹೊರತೆಗೆಯುವಲ್ಲಿ ಕೊಪ್ಪಳ ಕಿಮ್ಸ್ ವೈದ್ಯರು ಯಶಸ್ವಿಯಾಗಿದ್ದಾರೆ. ಇಲ್ಲಿ ತಾಯಿ ಮತ್ತು ಮಕ್ಕಳ ಆರೋಗ್ಯ ಆಸ್ಪತ್ರೆಯ ಮೂರು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ತೋರಿಸಲಾಯಿತು. ರೋಗಿಯು ಹಲವಾರು ವರ್ಷಗಳಿಂದ ದೀರ್ಘಕಾಲದ ಹೊಟ್ಟೆ ನೋವಿನಿಂದ ಬಳಲುತ್ತಿದ್ದರು. ಯಾವುದೇ ಚಿಕಿತ್ಸೆಗೆ ಇಳಿಯಲಿಲ್ಲ. ಅಲ್ಲಿ ಅವಳು ಡಾಕ್ಟರ್ ಬಿಎಚ್ ನಾರಾಯಣಿ ಪ್ರೊಫೆಸರ್ ಮತ್ತು ಎಚ್ಒಡಿ ಒಬಿಜಿ ವಿಭಾಗದವರು ಪರೀಕ್ಷಿಸಿದರು. ಪರಿಸ್ಥಿತಿಯ ಗಂಭೀರತೆಯನ್ನು ಅನುಮಾನಿಸಿ ಆಕೆಗೆ ಕೆಲವು ರಕ್ತ ಪರೀಕ್ಷೆಗಳ ಸಲಹೆ ನೀಡಲಾಗಿತ್ತು. ನಂತರ ಅಲ್ಟ್ರಾಸೌಂಡ್ ಮತ್ತು ಸಿಟಿ ಸ್ಕ್ಯಾನ್ ಮಾಡಲಾಯಿತು. ರೋಗಿಯು ದೊಡ್ಡ ಗರ್ಭಾಶಯದ ಫೈಬ್ರಾಯ್ಡ್ ಅನ್ನು ಹೊಂದಿದ್ಲು. ಅದು ಗರ್ಭಾಶಯದ ಸ್ನಾಯು ಕೋಶದಿಂದ ಉಂಟಾಗುವ ಗಡ್ಡೆಯನ್ನ ಹೊರತುಪಡಿಸಿ ಬೇರೇನೂ ಅಲ್ಲ ಎಂದು ಅದು ತಿರುಗುತ್ತದೆ. ಜೂನ್ ಹನ್ನೊಂದರಂದು ಗಡ್ಡೆಯನ್ನ ತೆಗೆಯಲಾಗಲು ಶಸ್ತ್ರಚಿಕಿತ್ಸೆಯನ್ನ ಆಯೋಜಿಸಲಾಗಿತ್ತು. ಎಂಸಿಎಚ್ ಆಸ್ಪತ್ರೆಯಲ್ಲಿ ಡಾಕ್ಟರ್ ಬಿಎಚ್ ನಾರಾಯಣಿ ಮತ್ತು ತಂಡದ ನೇತೃತ್ವದಲ್ಲಿ ಅವರು ಮೂರು ಗಂಟೆಗಳ ಶಸ್ತ್ರಚಿಕಿತ್ಸೆಯನ್ನ ನಡೆಸಿದ್ರು ಮತ್ತು ಎಂಟು ಪಾಯಿಂಟ್ ಐದು ಕೆಜಿ ತೂಕದ ಗಡ್ಡೆಯನ್ನ ತೆಗೆದುಹಾಕಿದ್ರು ರೋಗಿಯ ಹೊಟ್ಟೆಯಿಂದ. ನಂತರ ಅವಳನ್ನ ನಿಕಟವಾಗಿ ಮೇಲ್ವಿಚಾರಣೆ ಮಾಡಲಾಯಿತು. ಅದೃಷ್ಟವಶಾತ್ ಆಕೆಗೆ ಯಾವುದೇ ಶಸ್ತ್ರಚಿಕಿತ್ಸೆಯ ನಂತರದ ತೊಂದರೆಗಳು ಇರಲಿಲ್ಲ. ಸಾಮಾನ್ಯವಾಗಿ ಈ ವರ್ಗದ ಗಡ್ಡೆಗಳು ಸಾಮಾನ್ಯವಾಗಿ ಈ ವರ್ಗದ ಗಡ್ಡೆಗಳು ಐನೂರು ಗ್ರಾಂ ತೂಕದಿರುತ್ತದೆ. ಆದರೆ ಈ ಸಂದರ್ಭದಲ್ಲಿ ಇದು ಎಂಟು ಪಾಯಿಂಟ್ ಐದು ಕೆಜಿ ಆಗಿತ್ತು. ಇದು ತುಂಬಾ ಅಸಂಭವ ಮತ್ತು ಅಪರೂಪ. ಮೊದಲಿಗೆ ಆಸ್ಪತ್ರೆಯ ತಜ್ಞರು ಕೂಡ ಶಸ್ತ್ರಚಿಕಿತ್ಸೆ ಮಾಡಲು ಇಷ್ಟವಿರಲಿಲ್ಲ, ಯಾಕೆಂದ್ರೆ ನೀಡಿದ ಶಸ್ತ್ರಚಿಕಿತ್ಸೆಗೆ ಸಂಬಂಧಿಸಿದ ಸಂಕೀರ್ಣ ಸ್ವಭಾವ ಮತ್ತು ತೊಡಕು. ನಂತರ ಡಾಕ್ಟರ್ ಬಿಎಚ್ ನಾರಾಯಣಿ ಅವರು ತಂಡವನ್ನ ಸ್ವತಃ ಪ್ರೋತ್ಸಾಹಿಸಿ ಮುನ್ನಡೆಸಿದರು. ಅವರ ತಂಡದಲ್ಲಿ ಶಸ್ತ್ರಚಿಕಿತ್ಸಕರಾದ doctor Seema B N, doctor Dhanalakshmi K R, doctor Rajesh B N ಮತ್ತು ಆರವಳಿಕೆ ತಜ್ಞ ಡಾಕ್ಟರ್ ಗೋಪಾಲ್ ಗೂಟೂರು ಇದ್ದರು. ಎಲ್ಲರ ಪ್ರಯತ್ನದಿಂದ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿದೆ. ಈಗ ರೋಗಿಯು ಸಾಮಾನ್ಯ ಮತ್ತು ಸಂತೋಷದ ಜೀವನವನ್ನ ನಡೆಸುತ್ತಿದ್ದಾರೆ. ಕೊಪ್ಪಳ ಕಿಮ್ಸ್ ವೈದ್ಯರಿಗೆ ಸಂಸ್ಥೆಯ dean doctor Vijayanath Itagi, doctor Venugopal, ವೈದ್ಯಕೀಯ ಅಧೀಕ್ಷಕರು ಡಾಕ್ಟರ್ ಸುಶೀಲ್ ಕುಮಾರ್ ಕಲಾಲ್, ಜಿಲ್ಲಾ ಸರ್ಜನ್ ಮತ್ತು ಡಾಕ್ಟರ್ ಎಸ್ಸಿ ಹಿರೇಮಠ ಕಿಮ್ಸ್ ಕೊಪ್ಪಳದ ಹಿರಿಯ ವೈದ್ಯಾಧಿಕಾರಿಗಳು ಅಭಿನಂದಿಸಿದ್ದಾರೆ. Ravichandra B Badiger, N K S T V four news, Koppal.